Hello ಎಲ್ರಿಗೂ ನಮಸ್ಕಾರ. Welcome back to my channel Anu Gowda Kannada vlogs. ಇವತ್ತೊಂದು ವಿಶೇಷವಾದ ದಿನ. ಆ ದಿನ ಹೇಗಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಎಲ್ಲಮ್ಮನ ಪೂಜೆ ಮಾಡ್ತಾ ಇರ್ತಾರೋ ಅವ್ರಿಗೆಲ್ಲರಿಗೂ ಇವತ್ತಿನ ವಿಶೇಷ ಏನು ಅಂತ ಗೊತ್ತಿರುತ್ತೆ. ಇವತ್ತು ಬಣದ ಹುಣ್ಣಿಮೆ, ಅಂದರೆ ಮಂಗಳವಾರ ಶುರುವಾಗಿದೆ. ಮಂಗಳವಾರ ಸುಮಾರು ಒಂದು 6:56 ಸಂಜೆ ಶುರುವಾಗಿ ಇವತ್ತು ಅಂದರೆ ಬುಧವಾರ 7 ಗಂಟೆ 20-23 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಸೊ ಇವತ್ತು ನಾವು ಪೂಜೆ ಮಾಡ್ತಾ ಇರೋದು. ನಿನ್ನೆ ಸಾಯಂಕಾಲ 7 ಗಂಟೆ ಮೇಲೆ ಇರೋದ್ರಿಂದ ನಿನ್ನೆ ಮಾಡಿದರೆ ಇವತ್ತು ಬಣದ ಹುಣ್ಣಿಮೆ ಪೂರ್ತಿ ಆಲ್ಮೋಸ್ಟ್ ಪೂರ್ತಿ ದಿನ ಇರುತ್ತೆ ಇವತ್ತು ಸಂಜೆವರೆಗೂ. ಅದಕ್ಕೆ ಬುಧವಾರ ನಾನು ಆಚರಿಸ್ತಾ ಇದ್ದೀವಿ. ಇವತ್ತು ಎಲ್ಲಮ್ಮ ಮುತ್ತೈದೆ ಆದ ದಿನ. ಈ ದಿನ ತುಂಬ ವಿಶೇಷವಾಗಿರುತ್ತೆ. ಅಂದರೆ ನಿನ್ನೆ ಅಂದರೆ ಪೌರ್ಣಮಿ ಹಿಂದಿನ ದಿವಸ ಏನಿರುತ್ತೆ, ಎಲ್ಲಮ್ಮನ ರಂಡೆಯಾಗಿ ಮಾಡ್ತಾರೆ. ಪೌರ್ಣಮಿ ಹಿಂದಿನ ದಿನ ಆ ಥರ ಆಚರಣೆ ಮಾಡ್ತಾರೆ. ಆದರೆ ನಾವು ಮನೇಲಿ ಯಾರೂ ಅದನ್ನು ಆಚರಣೆ ಮಾಡಲ್ಲ, ಸವದತ್ತಿಯಲ್ಲಿ ಮಾತ್ರ ಅದು ನಡೆಯುತ್ತೆ. ಅದು ಆದಮೇಲೆ ಪೌರ್ಣಮಿ ದಿನ ಏನಿರುತ್ತೆ ಅವತ್ತು ತಾಯಿ ಜಗನ್ಮಾತೆ ಎಲ್ಲಮ್ಮ ಏನಿರ್ತಾಳಲ್ಲ ಅವರು ಮುತ್ತೈದಾದ ದಿನ. ಸೊ ಇವತ್ತು ಆ ದಿನ ಇದನ್ನು ನಾವು ಮನೆಯಲ್ಲೆಲ್ಲ ಕೂರಿಸಿ ಯಾರೆಲ್ಲ ಎಲ್ಲಮ್ಮನ ಆಚರಿಸ್ತಾರೋ, ಎಲ್ಲಮ್ಮನ ಪೂಜಿಸ್ತಾರೋ ಅವರೆಲ್ಲರೂ ಈ ದಿನನ ಮನೆಯಲ್ಲಿ ಆಚರಿಸ್ತಾರೆ. ನನಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಷನ್ನ ಮಾತ್ರ ನಾನು ಇಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನೋ ಹೇಳೋದೆಲ್ಲ ನನಗೆ ಇಷ್ಟ ಆಗಲ್ಲ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ಮಾತ್ರ ತಿಳಿಸಿದ್ರೆ ಸಾಕಲ್ವ. ಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಹೇಗೆ ಲಕ್ಷ್ಮಿನ ಕೂರಿಸ್ತೀವೋ ಅದೇ ರೀತಿ ಎಲ್ಲಮ್ಮನ ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿ ಮನೆಯಲ್ಲಿ ಅವಳಿಗೆ ಪೂಜೆ ನೈವೇದ್ಯ ಎಲ್ಲ ಇಟ್ಟು ಪೂಜಿಸ್ತೀವಿ ಅವತ್ತು. ಅದಕ್ಕೆಲ್ಲನೂ ನೈಟಿಂದನೇ ಸಿದ್ಧತೆ ಆಗಿದೆ. ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದಾಯಿತು. ಈಗ ನನ್ನ ದೊಡ್ಡ ಮಗಳು ಚಾರ್ವಿನ ಸ್ನಾನ ಮಾಡಿಸಿ ಅವಳನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಮನೇಲೆಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ನೈವೇದ್ಯನ ಬಾಯಿ ಕಟ್ಟಿ ನೈವೇದ್ಯ ಮಾಡಬೇಕಾಗತ್ತೆ ಇವತ್ತು. ಅದೇ ರೀತಿಯಲ್ಲಿ ನೈವೇದ್ಯಕ್ಕೆ ಎಂಜಿಲ್ ತಾಗಬಾರ್ದು ಅಂತ ಬಾಯಿ ಕಟ್ಟಿ ನೈವೇದ್ಯ ರೆಡಿ ಮಾಡ್ತಾರೆ ಎಲ್ಲಮ್ಮಂಗೆ. ಎಲ್ಲಮ್ಮಂಗೆ ಇದು ತುಂಬ ಮುಖ್ಯ. ಯಾಕಂದರೆ ನಾವು ನಾರ್ಮಲಾಗಿ ನೈವೇದ್ಯ ಮಾಡೋದಕ್ಕಿಂತ ಬಾಯಿ ಕಟ್ಟಿ ನೈವೇದ್ಯ ಮಾಡೋದು ತುಂಬ ಶ್ರೇಷ್ಠ ಮತ್ತು ಉತ್ತಮ ಕೂಡ. ಅವಳಿಗೆ ಅದೇ ಇಷ್ಟ ಆಗುತ್ತೆ.
ಎಲ್ಲಮ್ಮಗೆ ಯಾವುದೇ ಅದು ನೈವೇದ್ಯ ಇಷ್ಟ ಅದನ್ನೆಲ್ಲ ಇಲ್ಲಿ ನಮ್ಮ ಮಮ್ಮಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಒಬ್ಬಟ್ಟು ರೆಡಿ ಮಾಡಿದ್ದಾರೆ, ಮತ್ತು ಬೆಲ್ಲದನ್ನ ರೆಡಿ ಮಾಡ್ತಿದ್ದಾರೆ, ಮತ್ತು ಬದನೆಕಾಯಿ ಪಲ್ಯ ಮತ್ತು ಚಪಾತಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿತ್ತು. ನಾನು ಧಾತ್ರಿ ಅವ್ರದ್ದು ಕಸ್ತೂರಿ ಮಂಜಲ್ನ ಆರ್ಡರ್ ಮಾಡಿದ್ದೆ. ಇದು ಏನಕ್ಕೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಹೂವು ಎಲ್ಲ ಇಟ್ಟು ಇನ್ನು ಸಣ್ಣ ಪುಟ್ಟ ಡೆಕೋರೇಷನ್ಸ್ ಏನಿದೆ ಅದನ್ನೆಲ್ಲ ನಾವು ಮಾಡಬೇಕಾಗಿತ್ತು. ಈಗ ಎಲ್ಲ ರೀತಿಯ ಅಲಂಕಾರ ಮುಗಿದಿದೆ. ಈಗ ಫೈನಲ್ ಟಚಪ್ ಅಂತ ಒಂದೊಂದೊಂದು ಹೂವು, ಬಿಡಿ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ತಾ ಇದ್ದಾರೆ. ಸೊ ಹಾರ ನಾವು ತಂದಿದ್ದಲ್ಲ, ಅದು ನಾವು ಮನೆಯಲ್ಲಿ ಮಾಡಿರುವಂಥ ಹಾರ.
ಕೆಟ್ಟ ದೃಷ್ಟಿ
ಶಕ್ತಿ ಏನೇ ಇದ್ದರೂ ರಾಕ್ಷಸಗಣ ರಾಕ್ಷಸ ಶಕ್ತಿ ಮನೆಯೊಳಗಡೆ ಏನೇ ಒಂದು ಕಷ್ಟ ತೊಂದರೆ ಯಾರೇ ಒಂದು ನೀಚ ಶಕ್ತಿ ಎಲ್ಲ ದೂರ ಆಗ್ತದೆ. ಓಂ ನಮಃ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ಪಾರ್ವತಿ ಪರಮೇಶ್ವರಾಯ ನಮಃ. ಓಂ ದುಂ ದುರ್ಗಾಯ ನಮಃ. ಯಲ್ಲಮ್ಮ ಅಣ್ಣಮ್ಮ ಕಾಟೇರಮ್ಮ ಓಂ ಶಕ್ತಿ ಚಾಮುಂಡೇಶ್ವರಿ ಮಾತೆ ಮಹಾಲಕ್ಷ್ಮೀ ದೇವಿ ನಮಃ. ಕರಿತಿಮರಾಯ ಸ್ವಾಮಿ ನಮಃ. ಮಾತೆ ಮಹಾಲಕ್ಷ್ಮೀ ದೇವಿ ನಮಃ. ಯಲ್ಲಮ್ಮ ಅಣ್ಣಮ್ಮ ಕಾಟೇರಮ್ಮ ಓಂ ಶಕ್ತಿ ಚಾಮುಂಡೇಶ್ವರಿ ಮಾತೆ ಮಹಾಲಕ್ಷ್ಮೀ ದೇವಿ ನಮಃ. ಓಂ ದುಂ ದುರ್ಗಾಯ ನಮಃ. ದೇವಾನ್ ದೇವತೆಗಳೆಲ್ಲ ಬಂದು ಇವತ್ತಿನ ಪೂಜೆಗೆ ಪಾಲ್ಗೊಂಡು ಸ್ವೀಕಾರ ಮಾಡಿ ಅಂತ ಬೇಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಬನ್ನಿ. ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ.
ಉಧೋ
ಪರಶುರಾಮ ಪಾದಕ್ಕೆ ಎಕ್ಕಯ್ಯ ಜೋಗಯ್ಯ ಪಾದಕ್ಕೆ ಮಾತಂಗಿ ಪಾದಕ್ಕೆ ರೇಣುಕೆ ಯಲ್ಲಮ್ಮ ಪಾದಕ್ಕೆ
ಉಧೋ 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 ಉಧೋ.
ಓಂ
ವಾಸುದೇವಾಯ ನಮಃ. ಓಂ ಶ್ರೀ ಭಗವತೆ ವಾಸುದೇವಾಯ ನಮಃ. ಓಂ ಶ್ರೀ ಭಗವತೆ ವಾಸುದೇವಾಯ ನಮೋ ನಮಃ.
ಕರಿತಿಮರಾಯ ಸ್ವಾಮಿ ಪಾದಕ್ಕೆ ಗೋವಿಂದ ಗೋವಿಂದ.
ಈಗ ತಾಯಿಗೆ ಇಟ್ಟಿರುವಂಥ ನೈವೇದ್ಯಗಳಾಗಿರ್ಬೋದು, ಫಲಹಾರ ಆಗಿರ್ಬೋದು, ಅದೆಲ್ಲನೂ ತಾಯಿಗೆ ಅರ್ಪಿಸ್ತಾ ಇರುವಂಥ ವಿಧಾನ ಇದು. ಯೆಲ್ಲಮ್ಮ ತಾಯಿಗೆ ನಾವು ಮಡ್ಲಕ್ಕಿ ಕೂಡ ಇಟ್ಟಿದ್ವಿ. ಸೊ ಅದನ್ನೂ ಸಹ ಮಮ್ಮಿ ಅರ್ಪಿಸ್ತಾ ಇದ್ದಾರೆ. ಇದನ್ನು ನಾನು ನೆಕ್ಸ್ಟ್ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಬೇಕಾಗತ್ತೆ. ಇದು ನನ್ನ ಮೊದಲನೇ ವರ್ಷದ ಪೂಜೆ. ಈ ವರ್ಷ ಇಷ್ಟು ಚೆನ್ನಾಗಾಗಿದೆ ಅಂತ ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಮೂಡಿಬರುತ್ತೆ ನಮ್ಮ ಮನೇಲಿ ಪೂಜೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಒಂದೊಂದು ಅಷ್ಟೋತ್ತರ ಓದಿರೋದಾಗಿರ್ಬೋದು, ಮತ್ತು ಮಂತ್ರ ಪಠಣೆ ಆಗಿರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿ ಆಯಿತು. ಉದೋ ಉದೋ ಅಂತ ಯಾರ ಮನೇಲೆಲ್ಲ ಕೂಗ್ತಾರೋ ಆ ಮನೇಲೆಲ್ಲ ಯೆಲ್ಲಮ್ಮ ತಾಯಿ ಉದ್ಧಾರ ಮಾಡ್ತಾಳೆ.
ಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವಿ ನಮಃ. ಯೆಲ್ಲಮ್ಮ ಅಣ್ಣಮ್ಮ ಕಾಟೇರಮ್ಮ ಓಂ ಶಕ್ತಿ ಚಾಮುಂಡೇಶ್ವರಿ ಮಾತೆ ಮಹಾಲಕ್ಷ್ಮೀ ದೇವಿ ನಮಃ. ಓಂ ಶ್ರೀ ಯೆಲ್ಲಮ್ಮ ತಾಯಿ ಪಾದಕ್ಕೆ
ಉದೋ ಉದೋ.
ಯೆಲ್ಲಮ್ಮ ತಾಯಿ ಪಾದಕ್ಕೆ
ಉದೋ ಉದೋ.
ಯೆಲ್ಲಮ್ಮ ತಾಯಿ ಪಾದಕ್ಕೆ
ಉದೋ ಉದೋ.
ಈಗ ಇಲ್ಲಿ ನಾವು ಮಹಾಮಂಗಳಾರತಿಗಿಂತ ಮುಂಚೆ ಅಷ್ಟೋತ್ತರನ ಹೇಳ್ತಾ ಇದ್ದೀವಿ. ಯೆಲ್ಲಮ್ಮ ತಾಯಿ ಅಷ್ಟೋತ್ತರ ಶತನಾಮಾವಳಿನ ಹೇಳಿ ಮುಗಿಸಿದ್ವಿ. ಅದಾದಮೇಲೆ ಮಹಾಮಂಗಳಾರತಿ ಮಾಡಿದ್ರು. ಯೆಲ್ಲಮ್ಮ ತಾಯಿ ನಾನು ಎಲ್ಲ ವೀಕ್ಷಕರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಬೆಳಗ್ಗೆ ನಮ್ಮ ಮಮ್ಮಿ ಪೂಜೆ ಮಾಡಿದ್ರು, ಸಾಯಂಕಾಲ ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಆಗಿದ್ದೀನಿ. ಪೂಜೆಗೆ ಕೂತ್ಕೊಂಡಷ್ಟು ಬೇಗ ನನ್ನ ಮಗಳು ಕೂಡ ರೆಡಿಯಾಗಿ ಬಂದಳು. ನಾವು ಚಿಕ್ಕ ವಯಸ್ಸಿಂದಲೇ ಈ ಥರ ಪೂಜೆದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡ್ರೆ ಸಂಸ್ಕಾರ ತುಂಬ ಚೆನ್ನಾಗಿ ಮಕ್ಕಳಿಗೆ ತಿಳಿಯುತ್ತೆ. ಪೂಜೆಯ ಬಗ್ಗೆ ಆಗಿರ್ಬೋದು, ನಾವು ಹೇಗಿರಬೇಕು ಅನ್ನೋದೆಲ್ಲ ಅವ್ರಿಗೆ ತಿಳಿಯುತ್ತೆ. ಅದಕ್ಕೋಸ್ಕರ ನನ್ನ ಮಗಳು ಕಂಪಲ್ಸರಿ ನಾನು ಪೂಜೆಗೆ ಜಾಯಿನ್ ಮಾಡಿಕೊಂಡೇ ಮಾಡ್ಕೊತೀನಿ. ಅವಳನ್ನ ಶ್ಲೋಕ ಎಲ್ಲ ಹೇಳ್ತಾಳೆ ಅವಳು.
ನಮೋ ನಮಸ್ತುತೆ.
ವೆರಿ ಗುಡ್. ಅದನ್ನ ಇವಾಗ ಹೇಳು, ಸರಿನಾ?
ಫುಲ್ಲು ಕೊಟ್ಟು.
ಆಯ್ತು, ಇವಾಗ ಹೇಳು, ಮಾಮಿ ಮಾಡ್ತೀನಿ, ಇವಾಗ ಹೇಳು, ಓಕೆನಾ? ಹಾಂ ಸರಿ.
ಫಸ್ಟ್ ಹೆಂಗೆ ಹೇಳೋದು?
ಹಾಂ, ಫಸ್ಟಿಂದ ಸರ್ವ ಮಂಗಳ ಮಾಂಗಲ್ಯ ಆಯ್ತಾ?
ಫಸ್ಟಿಂದ. ಆಂಗಲ್ ಮರ್ತೋಗ್ತಾ ಇದ್ದೀನಿ.
ಇನ್ನು ಮಾತ್ರ ಬಾ.
ಮರ್ತೋಗ್ತಾ ಇದ್ದೀನಿ.
ಸರ್ವ ಮಂಗಳ ಮಾಂಗಲ್ಯೆ
ಮಾಂಗಲ್ಯೆ ಶಿವ ಸರ್ವ ಪ್ರಸಾದಿಕೆ ಶರಣೆ ತ್ರಿಯಮಕ್ಕೆ ಮಾತಾ ಶ್ರೀ ಯೆಲ್ಲಮ್ಮ ದೇವಿ ನಮೋ ನಮಸ್ತುತೆ.
ಮಾತಾಯಿ ಯೆಲ್ಲಮ್ಮ ತಾಯಿ, ಯೆಲ್ಲಮ್ಮ ತಾಯಿನ ಪಾದಕ್ಕೆ, ಯೆಲ್ಲಮ್ಮ ತಾಯಿನ ಪಾದಕ್ಕೆ, ರೇಣುಕೆ ಎಲ್ಲಮ್ಮನ ಪಾದಕ್ಕೆ.
ಉದೋದು. ಉದೋದು. ಉದೋದು.
ಮಹಾಮಂಗಳಾರತಿ ಮಾಡಿ ಪೂಜೆ ಎಲ್ಲ ಮುಗಿಸ್ದೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಪೂಜೆ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದಾರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.